ಇಂದಿನ ವಿಡಿಯೋದಲ್ಲಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ತಿಂಗಳಿನಲ್ಲಿ ಸಂಕಷ್ಟಹರ ಚತುರ್ಥಿಯು ಯಾವ ದಿನಾಂಕದಂದು ಬಂದಿದೆ, ಸಂಕಷ್ಟಹರ ಚತುರ್ಥಿಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯಗೊಳ್ಳುತ್ತದೆ, ಈ ಸಂಕಷ್ಟಹರ ಚತುರ್ಥಿಯನ್ನು ಗಣಾಧೀಪ ಸಂಕಷ್ಟಹರ ಚತುರ್ಥಿ ಎಂದು ಕರೆಯಲು ಕಾರಣವೇನು, ಚಂದ್ರೋದಯದ ಸಮಯ ಯಾವಾಗ, ಪೂಜಾ ವಿಧಾನ, ಉಪವಾಸವನ್ನು ಯಾವಾಗ ಅಂತ್ಯಗೊಳಿಸಬೇಕು, ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸುವುದರಿಂದ ಸಿಗುವ ಶುಭ ಫಲಗಳೇನು ಎಂಬ ಕಾರ್ತಿಕ ಮಾಸದಲ್ಲಿ ಬರುವ ಗಣಾಧೀಪ ಸಂಕಷ್ಟಹರ ಚತುರ್ಥಿಯ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ವಿಘ್ನಗಳನ್ನು ನಿವಾರಿಸುವವನೇ ವಿಘ್ನೇಶ್ವರ. ಯಾವುದೇ ಶುಭ ಕಾರ್ಯ, ಯಜ್ಞ ಯಾಗಾದಿ ಪೂಜೆ ಪುನಸ್ಕಾರಗಳನ್ನು ಮಾಡುವ ಮೊದಲು ಯಾವ ವಿಘ್ನಗಳು ಬರಬಾರದೆಂದು ವಿಘ್ನ ವಿನಾಶಕನಾದ ವಿಘ್ನೇಶ್ವರನನ್ನು ಪ್ರಾರ್ಥಿಸಿ ಪೂಜೆಯನ್ನು ಮಾಡುತ್ತಾರೆ. ಇಂತಹ ಗಣಪತಿಯ ಪೂಜೆಗೆಂದೇ ಪ್ರತಿ ತಿಂಗಳಿನಲ್ಲಿ ಒಂದು ದಿನವನ್ನು ಮೀಸಲಿಡಲಾಗಿದೆ. ಆ ಶುಭ ದಿನವೇ ಸಂಕಷ್ಟಹರ ಚತುರ್ಥಿಯಾಗಿದೆ. ಪ್ರತಿ ತಿಂಗಳಿನಲ್ಲಿ ಒಟ್ಟು ಎರಡು ಚತುರ್ಥಿಗಳು ಬರುತ್ತವೆ. ಹುಣ್ಣಿಮೆಯ ನಂತರ ಬರುವ ಚತುರ್ಥಿಯನ್ನು ಸಂಕಷ್ಟಹರ ಚತುರ್ಥಿ ಎಂದು ಮತ್ತು ಅಮಾವಾಸ್ಯೆಯ ನಂತರ ಬರುವ ಚತುರ್ಥಿಯನ್ನು ವಿನಾಯಕ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಮಂಗಳವಾರದಂದು ಸಂಕಷ್ಟಹರ ಚತುರ್ಥಿಯು ಬಂದರೆ ಆ ಚತುರ್ಥಿಯನ್ನು ಅಂಗಾರಕ ಚತುರ್ಥಿ ಎಂದು ಕರೆಯುತ್ತಾರೆ. ಸಂಕಷ್ಟಹರ ಚತುರ್ಥಿಯ ವ್ರತಾಚರಣೆಯಿಂದಾಗಿ ಶ್ರೀಕೃಷ್ಣನಿಗೆ ಜಾಂಬವತಿ ಮತ್ತು ಶಮಂತಕಮಣಿ ದೊರಕಿತು ಮತ್ತು ನಳಮಹಾರಾಜನಿಗೆ ದಮಯಂತಿ ದೊರೆತಳು. ಹಾಗೆ ಮಹಾಭಾರತದ ಕಾಲದಲ್ಲಿ ಪಾಂಡವರು ಕೌರವರೊಡನೆ ಪಗಡೆ ಆಟದಲ್ಲಿ ಸೋತರು. ಕೌರವರ ಕುತಂತ್ರದಿಂದಾಗಿ ಪಾಂಡವರು ತಮ್ಮ ರಾಜ್ಯವನ್ನು ಹಾಗೂ ಸಕಲ ವೈಭೋಗಗಳನ್ನು ಕಳೆದುಕೊಳ್ಳುತ್ತಾರೆ. ಹತಾಶನಾದ ಧರ್ಮರಾಯನಿಗೆ ಸೂತ ಮುನಿಗಳು ಸಂಕಷ್ಟಹರ ಚತುರ್ಥಿಯ ವ್ರತಾಚರಣೆಯನ್ನು ಮಾಡಲು ಸಲಹೆಯನ್ನು ನೀಡುತ್ತಾರೆ. ಸೂತ ಮುನಿಗಳ ಮಾತಿನಂತೆ ಯುಧಿಷ್ಠಿರನು ಶ್ರದ್ಧಾಭಕ್ತಿಯಿಂದ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸುತ್ತಾನೆ. ವ್ರತಾಚರಣೆಯ ಪೂಜಾ ಫಲವಾಗಿ ಪಾಂಡವರು ರಾಜ್ಯವನ್ನು ಮರಳಿ ಪಡೆಯುತ್ತಾರೆ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಗಣಾಧೀಪ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತಾರೆ. ಗಣಾಧೀಪ ಸಂಕಷ್ಟಹರ ಚತುರ್ಥಿಯು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯ ದಿವಸ ಬಂದಿದೆ. ಅಂದರೆ ನವೆಂಬರ್ ಎಂಟನೇ ತಾರೀಕು ಶನಿವಾರದ ದಿವಸ ಬಂದಿದೆ. ಗಣಾಧೀಪ ಸಂಕಷ್ಟಹರ ಚತುರ್ಥಿ ತಿಥಿಯು ನವೆಂಬರ್ ಎಂಟನೇ ತಾರೀಕು ಶನಿವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಮರುದಿನ ಅಂದರೆ ನವೆಂಬರ್ ಒಂಬತ್ತನೇ ತಾರೀಕು ರವಿವಾರ ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಚಂದ್ರೋದಯದ ತಿಥಿಗೆ ಅನುಸಾರವಾಗಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಲಾಗುತ್ತದೆ. ಚಂದ್ರೋದಯದ ತಿಥಿಯು ನವೆಂಬರ್ ಎಂಟನೇ ತಾರೀಕು ಶನಿವಾರ ಬಂದಿರುವುದರಿಂದ ಗಣಾಧೀಪ ಸಂಕಷ್ಟಹರ ಚತುರ್ಥಿಯನ್ನು ನವೆಂಬರ್ ಎಂಟನೇ ತಾರೀಕು ಶನಿವಾರದ ದಿವಸ ಆಚರಿಸಬೇಕಾಗುತ್ತದೆ. ಇನ್ನು ಚಂದ್ರೋದಯದ ಸಮಯವು ರಾತ್ರಿ ಎಂಟು ಗಂಟೆ ನಲವತ್ತು ನಿಮಿಷ ಆಗಿರುತ್ತದೆ. ಒಂದೊಂದು ಪ್ರದೇಶದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಉದಾಹರಣೆಗೆ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ರಾತ್ರಿ ಎಂಟು ಗಂಟೆ ನಲವತ್ತು ನಿಮಿಷ ಆಗಿರುತ್ತದೆ. ಮಂಗಳೂರಿನಲ್ಲಿ ರಾತ್ರಿ ಎಂಟು ಗಂಟೆ ಐವತ್ತೆರಡು ನಿಮಿಷ ಆಗಿರುತ್ತದೆ ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಎಂಟು ಗಂಟೆ ನಲವತ್ನಾಲ್ಕು ನಿಮಿಷ ಆಗಿರುತ್ತದೆ. ಸಂಕಷ್ಟಹರ ಚತುರ್ಥಿಯ ದಿನದಂದು ಸಾಕ್ಷಾತ್ ಗಣೇಶನು ಧರೆಗಿಳಿದು ಬಂದು ನಂಬಿದ ಭಕ್ತರ ಸಂಕಷ್ಟಗಳನ್ನು ನಿವಾರಿಸುತ್ತಾನೆ ಎಂಬ ನಂಬಿಕೆ ಇದೆ. ಸಂಕಷ್ಟ ಚತುರ್ಥಿಯ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಇಡೀ ದಿನ ಉಪವಾಸವಿದ್ದು ತನುಮನ ಧನದಿಂದ ನಿನ್ನ ವ್ರತವನ್ನು ಆಚರಿಸುತ್ತೇನೆ ಎಂದು ಗಣೇಶನ ಬಳಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಉಪವಾಸ ಮಾಡುವವರು ಹಾಲು ಹಣ್ಣನ್ನು ಸೇವಿಸಬಹುದು. ಇನ್ನು ಗಣಪತಿಯ ಪೂಜಾ ವಿಧಾನವನ್ನು ನೋಡುವುದಾದರೆ, ಮೊದಲಿಗೆ ಗಣೇಶನನ್ನು ಒಂದು ತಟ್ಟೆಯಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಗಣಪತಿಗೆ ಗರಿಕೆ, ಹೂವು, ಧೂಪ ದ್ರವ್ಯಗಳನ್ನು, ಗಣೇಶನಿಗೆ ಪ್ರಿಯವಾದ ಮೋದಕ, ಕಡುಬು, ಲಡ್ಡುಗಳನ್ನು ನೈವೇದ್ಯವಾಗಿ ಅರ್ಪಿಸಿ ಮಂಗಳಾರತಿಯನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ಗಣೇಶನ ಅಷ್ಟೋತ್ತರಗಳನ್ನು, ಸ್ತೋತ್ರಗಳನ್ನು ಪಠಿಸುವುದು ಅತ್ಯಂತ ಮಂಗಳಕರವಾಗಿದೆ. ಉಪವಾಸವನ್ನು ಆಚರಿಸುವವರು ರಾತ್ರಿ ಚಂದ್ರನ ದರ್ಶನ ಮಾಡಿದ ನಂತರ ಗಣಪತಿಗೆ ದೀಪವನ್ನು ಬೆಳಗಿ ನೈವೇದ್ಯವನ್ನು ಅರ್ಪಿಸಿ ಮಂಗಳಾರತಿಯನ್ನು ಮಾಡಬೇಕು. ಇದಾದ ಬಳಿಕ ಉಪವಾಸವನ್ನು ಅಂತ್ಯಗೊಳಿಸಬಹುದು. ಒಂದು ವೇಳೆ ರಾತ್ರಿ ಆಕಾಶದಲ್ಲಿ ಚಂದ್ರದರ್ಶನವಾಗದಿದ್ದರೆ ಭಗವಾನ್ ಶಂಕರನ ತಲೆಯ ಮೇಲಿರುವ ಚಂದ್ರನನ್ನು ನೋಡಿ ಉಪವಾಸವನ್ನು ಅಂತ್ಯಗೊಳಿಸಬಹುದು. ಈ ಸಂಕಷ್ಟಹರ ಚತುರ್ಥಿಯ ವ್ರತಾಚರಣೆಯಿಂದಾಗಿ ಸಂತಾನ, ವಿದ್ಯೆ, ಆರೋಗ್ಯ, ಧನಕನಕಗಳು ಸಿಗುತ್ತವೆ ಎಂಬ ನಂಬಿಕೆ ಇದೆ. ಹೀಗೆ ನೀವು ತನುಮನ ಧನದಿಂದ ಶ್ರದ್ಧಾಭಕ್ತಿಯಿಂದ ಗಣಾಧೀಪ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಆಚರಿಸಿ ಗಣಪತಿಯ ಶುಭಾಶೀರ್ವಾದವನ್ನು ಪಡೆಯಿರಿ. ನಿಮ್ಮ ಅನೇಕ ಸಂಕಷ್ಟಗಳನ್ನು ದೂರ ಮಾಡಿಕೊಳ್ಳಿ. ಗಣೇಶನ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.